Hi friends, welcome to my YouTube channel. Friends, ನಾನಿವತ್ತು ಅವರೆಕಾಳು ಅಕ್ಕಿ ರೊಟ್ಟಿ ಮಾಡಿದ್ದೀನಿ.
ಚೆನ್ನಾಗಾಗೈತಾ? ಫಸ್ಟ್ ಟೈಮಾ ಇದು?
Time.
First time.
ಅವರೆಕಾಳ್ದು first time.
ಅಕ್ಕಿ ರೊಟ್ಟಿ ತಿಂದಿದ್ದಾರೆ ಮುಂಚೆ ಎಲ್ಲ, ಅವರೆಕಾಳ್ದು ಫಸ್ಟ್ ಟೈಮ್. ತುಂಬಾ ಚೆನ್ನಾಗಾಗುತ್ತೆ, ಬಟ್ ನಿಧಾನಕ್ಕೆ ಬೇಯಿಸ್ಬೇಕಷ್ಟೇ. ಅರಣಿ, ಹೇಗಾಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ನಮ್ಮ ಮನೆಯವ್ರಿಗೆ ಫೇವ್ರೇಟ್ ಇದು ಅಲ್ಲ ರೀ? ನಿಮ್ಗೆ ಹೇಗಾಗಿತ್ತು? ಕಡಿಮೆ ತಿಂದ್ರಲ್ಲ ಇವತ್ತು ಯಾಕ?
ಮತ್ತೆ ಆಮೇಲೆ ತಿಂತೀನಿ.
ನಮ್ಮ ಮನೆಯವ್ರಿಗೆ ಫೇವ್ರೇಟ್ ಇದು. ಚೆನ್ನಾಗಿ ತಿನ್ನೋರು ಯಾಕೋ ಕಡಿಮೆ ತಿಂದಿದ್ದಾರೆ ಇವತ್ತು.
ಫ್ರೆಂಡ್ಸ್, ಅವರೆಕಾಳು ಅಕ್ಕಿ ರೊಟ್ಟಿ ಬೇಯಿಸ್ಬೇಕಂದ್ರೆ ತುಂಬ ನಿಧಾನ ಬೇಯಿಸ್ಕೋಬೇಕು. ನಾನಿಲ್ಲಿ ಎರಡು ತವ ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ತಿನ್ಕೊಂಡ್ರು, ನನ್ನ ಮಗಳು ಐಶು ತಿಂತಾ ಇದ್ದಾರೆ. ಇವರು ಇಬ್ಬರದಾದ್ಮೇಲೆ ನಾನು ಕೂಡ ತಿನ್ನಬೇಕು. ಇದು ಅವರೆಕಾಳು ಅಕ್ಕಿ ರೊಟ್ಟಿ ನನಗಂತೂ ತುಂಬಾ ಫೇವ್ರೇಟು.
ಹಾಂ.
ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಗ ಪಪ್ಪಿ ಕೊಡು, ಪಪ್ಪಿ ಕೊಡು ಪಪ್ಪಗ.
<laughs> ಪಪ್ಪಿ ಕೊಡು.
ಪಪ್ಪಿ ಕೊಡು, ಪಪ್ಪ ಪಪ್ಪಿ ಕೊಡು. ಹೆಂಗ್ ಪಪ್ಪಿ ಕೊಡು, ಕೊಡು.
ಫ್ರೆಂಡ್ಸ್, ಇಲ್ಲಿ ನಮ್ಮ ತಮ್ಮ ವಿಡಿಯೋ ಕಾಲ್ ಮಾಡಿದ್ದಾನೆ. ಆತಗೆ ಸುದ್ದಿ ಹೇಳೋದು, ಹಾಗೆ ಪಪ್ಪಿ ಕೊಡೋದು, ಮಾತಾಡೋದು, ಅದನ್ನೆಲ್ಲ ಮಾಡ್ತಾ ಇದ್ದಾನೆ ಇವನು. ಯಾವಾಗಲೂ ಅಷ್ಟೇ, ವಿಡಿಯೋ ಕಾಲ್ ಮಾಡಿದರೆ ಹಾಗೇನೇ ಮಾಡೋದು. ಈಗಿನ ಮಕ್ಕಳು ತುಂಬಾ ಶಾರ್ಪು. ಅದರಲ್ಲಿ ಅವರಪ್ಪ ಫೋನ್ ಮಾಡಿದರೆ, ವಿಡಿಯೋ ಕಾಲ್ ಮಾಡಿದರೆ ಯಾರಿಗೂ ಕೊಡಲ್ಲ ಅವನು. ಅವನೇ ಹಿಡ್ಕೊಂಡು ಅಲ್ಲೋ ಅನ್ನೋದು, ಅದು ಇದು ಏನೋ ಒಂದು ಹೇಳ್ಬೇಕಂತಾನೆ, ಅದು ಬರ್ತಾ ಇಲ್ಲ ಅವನಿಗೆ.
ಏನಪ್ಪ ಅದು ಚಿಂಟು?
ಹೊರಗೆ ಬಾ, ಹೊರಗೆ ಬಾ, ಹಂಗೆ ಹೊರಗೆ ಬಾ ಚೆನ್ನಪ್ಪ. ಇತ್ತತ್ ಬೈತತ್ ಬಾ, ಬಿಡು ಅರಣಿ, ಅರಣಿ ಬಿಡು.
ಯಾರದು?
ಫ್ರೆಂಡ್ಸ್, ಊರಿಂದ ನಮ್ಮ ತಮ್ಮ ಬಂದಿದ್ದ. ಹಂಗಾಗಿ ನಮ್ಮ ಚಿಂಟು ಅವರಪ್ಪನ ನೋಡಿ ತುಂಬಾ ಖುಷಿ ಪಡ್ತಾ ಇದ್ದ. ಏನೋ ಹೇಳಕ್ಕೆ ಹೋಗ್ಬೇಕಂತಾನೆ, ಬಟ್ ಅವನಿಗೆ ಬರ್ತಾ ಇಲ್ಲ.
Hi friends, welcome to my YouTube channel. Friends, ನಾವಿವತ್ತು ಕೋಟಿಲಿಂಗೇಶ್ವರ್ಗೆ ಹೋಗ್ತಾ ಇದ್ವಿ. ಊರಿಂದ ನಮ್ಮ ತಮ್ಮ ಹಾಗೆ ನಮ್ಮ ಐಶ್ವರ್ಯ ಬಂದಿದ್ದಾರೆ. ಅವರು ನೋಡಿಲ್ಲ, ಫಸ್ಟ್ ಟೈಮು ಅಲ್ಲ ಚೆನ್ನು?
First time.
First time ಅಲ್ಲ? ಮುಂಚೆ ಎಲ್ಲ ಹೊಸಕೋಟೆಯಲ್ಲಿ ಇದ್ವಿ, ನೋಡಿಲ್ಲ ಅಲ್ಲ ಅವಾಗ? ನೋಡಿಲ್ಲ, ಇದೇ ಫಸ್ಟ್ ಟೈಮ್. ಹಾಗೆ ನನ್ನ ಫ್ರೆಂಡ್ಸ್ ಕೂಡ ಇದ್ದಾರೆ, ಪವಿತ್ರ, ಸವಿತಾ. ಹಾಯ್ ಸವಿತಾ, ಆಕಿ ಐಶಾ, ಹಾಯ್. ನೋಡಿಲ್ಲಲ್ಲ ಮೀ?
ನೋಡಿಲ್ಲ.
ಫಸ್ಟ್ ಟೈಮ್ ಅಲ್ಲ? ಪವಿತ್ರ, ನೀವು?
ನಂದು ಸೆಕೆಂಡ್ ಥರ್ಡ್ ಟೈಮ್.
ಸವಿತಾ?
ನಾನು ನೋಡಿಲ್ಲ, ಫಸ್ಟ್ ಟೈಮ್.
First time. ಈಗ ನಾವೆಲ್ಲರೂ ಕೋಟಿಲಿಂಗೇಶ್ವರ ನೋಡಿಕೊಂಡು ಆನ್ the way ಯಾವುದಾದ್ರೂ ಟೆಂಪಲ್ ಸಿಕ್ಕರೆ ನೋಡ್ಕೊಂಡು ಬರ್ತೀವಿ. ನೋಡೋಣ, ತುಂಬಾನೇ ಇದಾವೆ ಆ ಕಡೆ ಎಲ್ಲ, ಕೈವಾರು, ಕೈಲಾಸಗಿರಿ ಅದನ್ನೆಲ್ಲ. ಕೋಟಿಲಿಂಗೇಶ್ವರ ನೋಡ್ಕೊಂಡು ಬರ್ತಾ ಅಂದವೆ ನೋಡ್ಕೊಂಡು ಬರೋಣ ಅನ್ಕೊಂಡಿದ್ವಿ. ನೋಡೋಣ ಫ್ರೆಂಡ್ಸ್, ಇಲ್ಲಿಂದ ನಮ್ಮ ಚಂದಾಪುರದಿಂದ 2 ಅವರ್ಸ್ ಆಗುತ್ತೆ. ಈ ಟ್ರಾಫಿಕ್ ಇರೋದ್ರಿಂದ 2.5 ತಾಸು. ಮೂವತ್ತೆಲ್ಲ ಒಣಗಿದಂಗೆ ಆಗ್ಬಿಟ್ಟು. ಈ ಚಳಿಗಂತೂ ನಾನು ಇದಿಷ್ಟು ಫುಲ್ಲು ಮಲ ಬಂದು ಬರ್ಸ್ಕೊಂಬರ್ಬೇಕು.
ಏನೋ ತಗೊಂಬಂದು ತಗೊಂಬ.
ಏನು ತಗೊಂತೇವ, ಇಲ್ಲೆಲ್ಲ ರೇಟು ಕಾಸ್ಟ್ಲಿ. ತಗೋ. ಅಯ್ಯೋ, ನನಗೊಂದು ಇದು ಈ ಕಡೆ ಹೊಸದು ಸವಿತಾ, ಇನ್ನೊಂದು ಕಡೆ ಹಳೇದಿದೆ ಆ ಕಡೆ.
ಇಲ್ಲ, ಇನ್ನ ಹಿಂಗೆ ಹಿಂಗೆ
ಐಶು,
ಅಲ್ಲಿ ಆಯನ ಆಯನ.
ಹಾಯ್ ಹಾಯ್ ಮಾಡು ಚಿನ್ನ.
ಹಾಯ್ ಮಾಡು. ಬಾಯ್.
ಬಾಯ್ ಮಾಡು, ಬಾಯ್ ಬಾಯ್.
ಬಾಯ್ ಮಾಡು.
ಬಾಯ್.
ಬಾಯ್.
ಹೋಗ್ಲಿ ಮಾಡು ಬಾಯ್. ಫ್ರೆಂಡ್ಸ್, ಕೋಟಿಲಿಂಗೇಶ್ವರಕ್ಕೆ ಬಂದು ರೀಚ್ ಆದ್ವಿ. 2.5 ತಾಸು. ಆಲ್ರೆಡಿ ಒಂದು ವಿಡಿಯೋ ಬಿಟ್ಟಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಆ ವಿಡಿಯೋ ನೋಡಿ ಬನ್ನಿ. ಮತ್ತೊಂದು ಸರಿ ಕೋಟಿಲಿಂಗೇಶ್ವರಕ್ಕೆ ಬಂದಿದ್ದೀವಿ. ರಶ್ ಏನು ಜಾಸ್ತಿ ಇಲ್ಲ, ಕಡಿಮೆ ಇದೆ. ನೋಡೋಣ, ಬೇಗ ಬೇಗ ದರ್ಶನ ಆಗುತ್ತೆ. ಹಾಗೆ ಇವತ್ತು ವೆದರ್ ಬೇರೆ ತುಂಬ ಡೇಂಜರ್ ಆಗಿದೆ. ಲೈಟಾಗಿ ಒಂದು ಸ್ವಲ್ಪ ಮಳೆ ಬರ್ತಾ ಇದೆ. ಬನ್ನಿ, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಒಳಗಡೆ ಅವನಿಗೆಲ್ಲನ. ಹಾಂ, ಚಿಂಟು ಹಾಯ್. ಕೂದಲ ಹಿಂದೆ ಮಾಡು ಕೂದಲು.
ಆಯುಷು, ಇವಳಿಗೆ ಪಾಪಗ್.
ಫ್ರೆಂಡ್ಸ್, ಇಲ್ಲಿ ಒಳಗಡೆ ದರ್ಶನ ಮಾಡ್ಕೊಂಡು ಆಚೆ ಹೋದರೆ ಇಷ್ಟೊಂದು ರಶ್ ಕ್ಯೂ ಇರಲ್ಲ. ಒಂದು ಸ್ವಲ್ಪ ಸ್ಟೋರಿ ಹೇಳ್ತಾರೆ ದೇವ್ರ ಬಗ್ಗೆ, ಹಂಗಾಗಿ ಸ್ವಲ್ಪ ಸ್ಟ್ರಕ್ ಆಗುತ್ತೆ ಜನ, ಹಂಗಾಗಿ ತುಂಬಾ ಲೇಟ್ ಆಗುತ್ತೆ. ಹಾಗೆ ಜಸ್ಟು ನಮಸ್ಕಾರ ಮಾಡ್ಕೊಂಡು ಮೂವ್ ಆದರೆ ಇಷ್ಟೊಂದೇನು ರಶ್ ಇರಲ್ಲ. ಈ ನಡುವೆ ಈ ಥರ ಎಲ್ಲ ರಶ್ ಜಾಸ್ತಿ ಆಗ್ತಾ ಇದೆ. ಫ್ರೆಂಡ್ಸ್, ದೇವಸ್ಥಾನ ಮುಗಿಸ್ಕೊಂಡು ಹೊರಗಡೆ ಬಂದರೆ ಲೆಫ್ಟ್ ಸೈಡ್ ನೋಡ್ಬೋದು ನೀವು, ಅರಳಿ ಮರಕ್ಕೆ ಅರ್ಶಿಣ ಬೋಟ್ ಕಟ್ಟಿದ್ದಾರೆ. ಇದು ಯಾಕೆ ಕಟ್ತಾರೆ ಅಂದರೆ, ಯಾರಿಗಾದರೂ ಇನ್ನೂ ಮದುವೆ ಆಗಿಲ್ಲ, ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ಅಂದರೆ ಇಲ್ಲೇ ಅರ್ಶಿಣ ಬೋಟ್ ಕೊಡ್ತಾರೆ. ಅದನ್ನು ತಗೊಂಡು ದಾರ ಕಟ್ಟಬೇಕಂತೆ, ಬೇಗನೆ ಮದುವೆ ಆಗುತ್ತೆ. ಹಾಗೆ ಇನ್ನೂ ಯಾರಿಗಾದ್ರೂ ಮಕ್ಕಳಾಗಿಲ್ಲ ಅಂದರೂ ಕೂಡ ಅಲ್ಲಿ ಬಿದಿರಿಂದು ತೊಟ್ಲು ಇಟ್ಟಿರ್ತಾರೆ, ಅದನ್ನು ಕೂಡ ತಗೊಂಡು ನಾವು ಅಲ್ಲಿ ಕಟ್ಟಿದರೆ ಆದಷ್ಟು ಬೇಗ ಸಂತಾನ ಫಲ ಸಿಗುತ್ತೆ ಅಂತ ಹೇಳ್ತಾರೆ.
ಈ ಕಡೆ ನಡು ಬರ್ರಿ, ಪಾಯ್ ಪಾಯ್ ಮಾಡಷ್ಟತ್ತು ಜನ ಫುಲ್ ಆಗ್ತಾರೆ. ಬರ್ರಿ ಬರ್ರಿ ಬರ್ರಿ.
ಅವಾಗ
ಹ್ಮ್.
ಸಾಕು.
ಸಾಕು. ಏಯ್ ಚಿಂಟು, ಅಪ್ಪಾಜಿ. ಅದಕ್ಕೆ ನಾನು ಸುಮ್ಮನೆ ಬಿಟ್ಟೆ. ಸ್ಕ್ಯಾನರನ್ನು ಇಲ್ಲ ಇಲ್ಲಿ. ಹಿಡ್ಕವ ಹಿಡ್ಕ, ಸಾಕು ತೆಗೆದೆ.
ಫ್ರೆಂಡ್ಸ್, ನಮ್ಮ ಚಿಂಟುನ ಕೆಳಗಿಳಿಸಿದ್ದೆ ತಡ ಆರಾಮಾಗಿ ಫ್ರೀಯಾಗಿ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಅವನಿಗೆ ಎತ್ಕೊಂಡು ತಿರುಗಾಡಿದ್ರೆ ಆಗಲ್ಲ, ಕೆಳಗೆ ಬಿಡಬೇಕು ಅವನಿಗೆ. ಅವನ ಪಾಡಿಗೆ ಅವನು ಆಟ ಆಡ್ತಾ ಇರ್ತಾನೆ. ಅವನು ಆಟ ಆಡಲಿ ಅಂತ ನಾವು ಒಂದು 10-15 ನಿಮಿಷ ಕೂತ್ಕೊಂಡಿದ್ವಿ. ಇನ್ನೂ ನೋಡೋದಿದೆ, ನೋಡಿಕೊಂಡು ಹೊರಗಡೆ ಹೋಗ್ಬೇಕು. ಫ್ರೆಂಡ್ಸ್, ನಾನು ಮನೆಯಿಂದ ನೆನ್ನೆ ಬಾಕ್ಸ್ ತೊಗೊಂಬಂದಿದ್ದೀನಿ. ಎಲ್ಲಾದರೂ ಕೂತ್ಕೊಂಡು ಊಟ ಮಾಡಬೇಕು. ಹಾಗೆ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ, ಅದು ಕೂಡ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಹೊರಗಡೆ ನೋಡ್ತೀವಿ, ಆದರೆ ಶಾಪಿಂಗ್ ಮಾಡ್ಕೊತೀವಿ, ಇಲ್ಲಾಂದರೆ ಇಲ್ಲ. ಏನೋ ಒಂದು ಎರಡು ತೊಗೊಂಡು ಹೋಗ್ತೀವಿ ಅಷ್ಟೇ. ಯಾಕಂದರೆ ಎಲ್ಲಾದರೂ ಹೋದರೆ ಹೋಗಿರೋ ಜಾಗದಲ್ಲಿ ಏನಾದರೂ ನೆನಪಿಗೋಸ್ಕರ ತೊಗೊಂಡು ಹೋಗ್ಬೇಕಂತೆ. ಹಾಗಾಗಿ ಏನಾದರೂ ಒಂದು ಅಥವಾ ಎರಡು ಅಷ್ಟೇ ತೊಗೊಂಡು ಹೊರಡಬೇಕು. ಫ್ರೆಂಡ್ಸ್, ಈಗ ಊಟ ಮಾಡ್ಕೊಂಡು
ಇವು ಆಮೇಲೆ ಮಾಡ್ಯಾರ ಸವಿತಾ.
ಪ್ಲೇಸಸ್ಗೆ ಹೋಗ್ಬೇಕು. ಯಾವುದು ಏನು ಅಂತ ನೀವು ಫುಲ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಫ್ರೆಂಡ್ಸ್.
ಸವಿತಾ, ಹೇಗಿದೆ ಕೋಟಿಲಿಂಗೇಶ್ವರ?
ಭಾರಿ ಚೆನ್ನಾಗಿದೆ.
ಚೆನ್ನಾಗೈತಾ? ಖುಷಿ ಆಯ್ತಾ?
ಭಾರಿ ಖುಷಿ ಆಯ್ತು. ಕರ್ಕೊಂಡ್ ಬಂದಿದ್ದಕ್ಕೆ thanks.
ಏ.
ಮಳೆ ಬೇರೆ ಬರ್ತಾ ಇದೆ. ಐಶು, ಹೇಗಿದೆ the temple? ಚೆನ್ನಾಗೈತಾ? ಚಿಂಟು, ಹೆಂಗೈತಮ್ಮ ಟೆಂಪಲ್?
ಲಡ್ಡು ಹೆಂಗೈತಿ ಹೋಗ್ಲತ್ತ?
ಪವಿತ್ರ, ಟೆಂಪಲ್ ಚೆನ್ನಾಗೈತಲ್ಲ?
ಚೆನ್ನಾಗಿ ದರ್ಶನ ಆಯ್ತು, ಚೆನ್ನಾಗಿದೆ, ಬರ್ಬೋದು.
ಬರ್ಬೋದು. ಫುಲ್ ವಿಶಾಲವಾದ ಟೆಂಪಲ್ಲು, ಆರಾಮಾಗಿ ಬಂದು ನೋಡಿಕೊಂಡು ಹೋಗ್ಬೋದು. ಇದು ಎಷ್ಟನೇ ಸಲ ನಾನು ತುಂಬ ಸಲ ಆಯಿತು ಬಂದು ಹೋಗೋಕ್ಕೆ. ಇವತ್ತು ಓಕೆ, ಜಾಸ್ತಿ ಏನು ರಶ್ ಇಲ್ಲ, ಮೀಡಿಯಮ್ ಆಗಿದೆ. ಹಾಂ, ಹಿಂಗೆ ಹಿಂಗೆ ಹೋಗೋಣ್ರಾ? ಬರ್ರಿ. Saturday Sunday. Friends, ನಾವೆಲ್ಲ ನೋಡ್ಕೊಂಡೀಗ ಹೊರಗಡೆ ಹೋಗ್ತಾ ಇದ್ದೀವಿ. ನಮ್ಮ ತಮ್ಮ ಹೊರಗಡೆ ಹೋಗ್ಬಿಟ್ಟಾಗಲೇ ಪಟ ಪಟ ಅಂತ ನೋಡಿ. ಈಗ ನೆಕ್ಸ್ಟ್ ಮಂತು ಶಿವರಾತ್ರಿ ಇರೋದ್ರಿಂದ ಈಗ ಎಲ್ಲ ಲಿಂಗಗಳಿಗೆ ಪೇಂಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಮಂತ್ ಶಿವರಾತ್ರಿಗೆಲ್ಲ ರೆಡಿಯಾಗಿರುತ್ತೆ. ಫುಲ್ಲು ಎಲ್ಲದಕ್ಕೂ ಪೇಂಟು. ಇಲ್ಲಿ ನೋಡ್ಬೋದು ನೀವು, ದೊಡ್ಡ ಬಸವಣ್ಣ, ಇದಕ್ಕೂ ಕೂಡ ಪೇಂಟ್ ಆಗಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಲೈಟಾಗಿ ಮಳೆ ಬೇರೆ ಬರ್ತಾ ಇದೆ. ನಾವು ಬೇರೆ ಮನೆಯಿಂದ ಬಾಕ್ಸ್ ತೊಗೊಂಬಂದಿದ್ದೀವಿ. ಅಲ್ಲೆಲ್ಲಾದ್ರೂ ದಾರಿಯಲ್ಲಿ ಒಳ್ಳೆ ಕಡೆ ಜಾಗ ನೋಡಿ ಸ್ಟಾಪ್ ಮಾಡಿ ಊಟ ಮಾಡ್ಕೊಂಡು ಹೊರಡಬೇಕು. ಇಲ್ಲಿ ಹೊರಗಡೆ ಅಂತ ಚೆನ್ನಾಗಿರೋ ಹೋಟೆಲ್ಸ್ ಏನಿಲ್ಲ, ಕ್ಲೀನಿಂಗ್ ಇಲ್ಲ. ಹಾಗಾಗಿ ನಾವು ಮುಂಚೆ ಎಲ್ಲ ಬಂದು ಹೋಗಿ ತಿನ್ಕೊಂಡು ಹೋಗಿದ್ದೀವಿ. ನಾವು ಅದಕ್ಕೆ ಈ ಸರಿ ಮನೆಯಿಂದನೇ ಸ್ವಲ್ಪ ಬಾಕ್ಸ್ ತೊಗೊಂಬಂದಿದ್ದೀವಿ. ಬನ್ನಿ ಈಗ ಹೊರಡೋಣ. ಚಲೋ ಚಲೋ.
ಶನಿ ಶಿಂಗ್ಣಾಪುರಲ್ಲೇ ಶಿರ್ಡಿ.
ಹಾ.
ಎಲ್ಲ ಕೊಯಮತ್ತೂರು ಮೇನ್.
ಹೌದು, ಅದು ತುಂಬಾ ಚೆನ್ನಾಗೈತೆ. ಚೆನ್ನು, ಹೇಗಿತ್ತು ಕೋಟಿಲಿಂಗೇಶ್ವರ?
ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಫಸ್ಟ್ ಟೈಮ್ ನಾವು ಬಂದದ್ದು. ನಾನು ಈತ ಬಂದದ್ದು.
ನಿಮ್ಮ ಫ್ಯಾಮಿಲಿ ಬಂದಿದ್ದು?
ನಾನು ಈತ ಬಂದದ್ದು ಫಸ್ಟ್ ಟೈಮ್, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾಯ್ ಅಣ್ಣ.
ಖುಷಿ ಆಯ್ತಾ?
ಹಾ, ಖುಷಿ ಆಯ್ತು. ಹಾಯ್ ಅಣ್ಣ.
ಹಾ, ಹಾಯ್. ಫೋಟೋ ತೆಗಿಸ್ಲಾರ ಎಸ್ಕೇಪ್ ಆಗಿ ಬಂದಿದ್ದಾರೆ. ಹಾಯ್ ಹಾಯ್ ಹಾಯ್. ಹೋಗೋಣ?
ನಡಿ.
ಹಾ, ನಡಿ.
ನಾನು ಸೇವ್ ಪೂರ್ತಿ ನಂಬರ್.
ಫ್ರೆಂಡ್ಸ್, ನಾವೀಗ ಬಂಗಾರ ತಿರುಪತಿಗೆ ಬಂದಿದ್ದೀವಿ. ನಾನು ಬಂದಿರೋದು ಫಸ್ಟ್ ಟೈಮ್ ಇದು. ಕೋಟಿಲಿಂಗೇಶ್ವರ್ಗ ಏನಿಲ್ಲ ಅಂದ್ರೆ ತುಂಬ ಸರಿ ಬಂದು ನೋಡಿ ಹೋಗಿದ್ವಿ. ಬಟ್ ಕೋಟಿಲಿಂಗೇಶ್ವರದಿಂದ ಬಂಗಾರ ತಿರುಪತಿಗೆ ಬರೀ 10 ಕಿಲೋಮೀಟ್ರ್ ಅಷ್ಟೇ ಇದೆ, ಜಾಸ್ತಿ ಏನು ದೂರ ಇಲ್ಲ. ನಾನು ಫಸ್ಟ್ ಟೈಮ್ ಬಂದಿರೋದು. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ಇವತ್ತು ತುಂಬಾ ರಶ್ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಓಂ ಶಕ್ತಿ ಮಾಲೆ ಹಾಕ್ಕೊಂಡವ್ರು ಕೂಡ ತುಂಬ ಜನ ಬಂದಿದ್ದರು. ಒಂದು 2-3 ಗಾಡಿ ಬಂದಿತ್ತು. ಮೋಸ್ಟ್ಲಿ ಇದೇ ರೂಟಲ್ಲಿ ಹೋಗ್ತಾರೋ ಏನೋ, ನನಗೆ ಅಷ್ಟು ಐಡಿಯಾ ಇಲ್ಲ. ಫ್ರೆಂಡ್ಸ್, ಈಗ ಒಳಗಡೆ ಬಂದಿದ್ದೀವಿ. ಒಳಗಡೆ ಬಂದ ಕೂಡಲೇ ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ. ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ಬೋದು. ರೈಟ್ ಸೈಡ್ ಬಂದು ಏನಿದೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡ್ಬೋದು, ಕಲ್ಯಾಣಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಎಂಟ್ರೆನ್ಸ್ಗೆ ಬರುತ್ತೆ ಕಲ್ಯಾಣಿ ಫ್ರೆಂಡ್ಸ್. ಹಾಗೆ ಉತ್ಸವ ಕೂಡ ಆಗ್ತಾಯಿತ್ತು, ತುಂಬ ಖುಷಿಯಾಯಿತು. ನಾವು ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಅಂತ ಅಂದ್ಕೊಂಡ್ವಿ. ಫುಲ್ ದೇವ್ರ ಸುತ್ತ ಒಂದು ಸುತ್ತ ಹಾಕ್ತಾರೆ. ಎಲ್ಲರೂ ಕೈ ಹಿಡ್ಕೊಂಡಿದ್ರು. ನಾವು ಒಂದು ನಿಮಿಷ ಅಷ್ಟೇ ಕೈ ಹಿಡ್ಕೊಂಡು ಮತ್ತೆ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಬನ್ನಿ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಬಂದಿರೋದು. ನೀವು ಯಾರಾದರೂ ಬಂಗಾರ ತಿರುಪತಿ ನೋಡಿಲ್ಲ ಅಂದರೆ ಕೋಟಿಲಿಂಗೇಶ್ವರಕ್ಕೆ ಹೋದರೆ ಅಲ್ಲೇ ಒಂದು 5-6 ದೇವಸ್ಥಾನ ಕವರ್ ಮಾಡ್ಕೊಂಡು ಬರ್ಬೋದು. ಅಂದರೆ ಬೆಳಗ್ಗೆ ಬೇಗ ಬಿಟ್ಟರೆ ಒಂದು 5-6 ದೇವಸ್ಥಾನ ಕವರ್ ಮಾಡ್ಕೊಂಡು ಬರ್ಬೋದು. ನಮ್ಮದೊಂದು ಸ್ವಲ್ಪ ಬಿಡೋದು ಲೇಟ್ ಆಯಿತು, ಹಾಗೆ ಫುಲ್ ಟ್ರಾಫಿಕ್ ಇತ್ತು. ಹಂಗಾಗಿ ಕೋಟಿಲಿಂಗೇಶ್ವರ ನೋಡಿಕೊಂಡು ಈಗ ಬಂಗಾರ ತಿರುಪತಿಗೆ ಅಷ್ಟೇ ಬಂದಿದ್ದೀವಿ ಫ್ರೆಂಡ್ಸ್. ಇದು ಫುಲ್ಲು ಬಾರೆಹಣ್ಣಿನ ಗಿಡ, ತುಂಬಾ ಬಾರಿಕಾಯಿ ಬಿದ್ದಿದ್ದವು, ಅಂದರೆ ತುಂಬ ಹುಳಿ ಇತ್ತು, ಯಾರೂ ತಿನ್ನೋಕೆ ಹೋಗಲಿಲ್ಲ. ಬನ್ನಿ ಫ್ರೆಂಡ್ಸ್, ಇದು ಬಂದು ದೇವಸ್ಥಾನ. ಇದನ್ನು ಒಂದು ಆಂಜನೇಯನ ದೇವಸ್ಥಾನ ಸಿಗುತ್ತೆ. ಆಮೇಲೆ ನಾವು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗ್ಬೇಕು. ಒಂದು ಸ್ವಲ್ಪನೇ ಮೆಟ್ಲಿರೋದು, ಜಾಸ್ತಿ ಏನಿಲ್ಲ. ಬನ್ನಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ಫ್ರೆಂಡ್ಸ್, ದರ್ಶನ ತುಂಬಾ ಚೆನ್ನಾಗಾಯಿತು. ದರ್ಶನ ಮಾಡಿಕೊಂಡು ಕೆಳಗಡೆ ಇಳಿದು ಹೋಗಬೇಕು. ಮೆಟ್ಲೇನು ಜಾಸ್ತಿ ಇಲ್ಲ, ಒಂದು ಸ್ವಲ್ಪನೇ ಇದೆ, ಆರಾಮಾಗಿ ಇಳಿದು ಹೋಗ್ಬೋದು. ಫ್ರೆಂಡ್ಸ್, ಇಲ್ಲಿ ಹೊರಗಡೆ ವ್ಯೂ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಬಂಗಾರ ತಿರುಪತಿ ದೇವಸ್ಥಾನ.
ನಾ ಹುಂಡಿಗೆ 20 ರೂಪಾಯಿ ಹಾಕ್ಬಿಟ್ಟೆ ಸುಮ್ಮನೆ.
ಚಿಂಟು ಮೇಲ್ನೋಡು, ಮೇಲ್ನೋಡು, ಜೈ ಮಾಡು, ಜೈ ಜೈ. ಐಶಕ್ಕೆ ಎಲ್ಲೋದ್ಲು? ಹಿಂಗೋಗಿ ಹಿಂಗೆ ಬಂದ್ಬಿಟ್ಟಿವಿ ನೋಡಿ. ಅನ್ನ ದಾಸೋಹ ಪ್ರಸಾದ ಅಂತ ನೋಡಿ.
ಫ್ರೆಂಡ್ಸ್, ನಾವಿವತ್ತು ಕೋಟಿಲಿಂಗೇಶ್ವರ ಇಂದ ಹಾಗೆ ಹೆಂಗ ಬಂಗಾರ ತಿರುಪತಿ ಕೂಡ ನೋಡ್ಕೊಂಡ್ ಬಂದ್ವಿ. ಇಲ್ಲೇ ಹತ್ರನೇ ಆಗುತ್ತೆ, ತುಂಬಾನೇ ಚೆನ್ನಾಗಿದೆ.
ಫ್ರೆಂಡ್ಸ್, ಯಾರಾದರೂ ಬಂಗಾರ ತಿರುಪತಿಗೆ ಬರೋರಿದ್ದರೆ ಇಲ್ಲೇ ಪ್ರಸಾದದ ಅನುಕೂಲ ಕೂಡ ಇದೆ. ಟೈಮಿಂಗ್ಸ್ ಬಂದು 1:30 ಆಗಿದೆ, 1:30ಗೆ ಇರುತ್ತೆ ಅನಿಸುತ್ತೆ. ನಾವು ಫಸ್ಟ್ ಟೈಮ್ ಬಂದಿರೋದು, ನಮಗೂ ಗೊತ್ತಿಲ್ಲ. ಇಲ್ಲಿ ಸಪ್ರೇಟಾಗಿ ಯಾರೋ ಪ್ರಸಾದ ಕೂಡ ಕೊಡ್ತಾ ಇದ್ದರು. ನಾವೇನು ಪ್ರಸಾದ ಸ್ವಲ್ಪನೇ ಇಸ್ಕೊಂಡ್ವಿ, ಯಾಕಂದರೆ ದೇವ್ರ ಹತ್ರ ಪ್ರಸಾದ ಬಿಡಬಾರ್ದು ಅಂತ. ಯಾಕಂದರೆ ನಾನು ಮನೆಯಿಂದನೇ ಬಾಕ್ಸ್ ತಂದಿರೋದ್ರಿಂದ ಯಾರೂ ಏನು ಹಾಕ್ಸ್ಕೊಳ್ಳಿಲ್ಲ. ಒಂದೇ ಪ್ಲೇಟಲ್ಲಿ ಎಲ್ಲರೂ ಸ್ವಲ್ಪ ತಗೊಳ್ಳೋಣ ಅಂತ ಪ್ರಸಾದ ಹಾಕ್ಸ್ಕೊಂಡು ಈಗ ಹೊರಡ್ತಾ ಇದ್ವಿ ಎಲ್ಲರೂ.
ಏನು ಅವ ಇದೆಷ್ಟಿದು? ಹಾ, 100 ರೂಪಾಯಿ ಅಲ್ಲ ಆಂಟಿ? ಅಷ್ಟೇ ನಾವು ತಗೊಂಡಿದೀವಲ್ಲ.
ಎಲ್ಲ ಸೇರಿ.
ಮಂಗ್ಯಗಳು.
ಕಾಲಿಗೆ ನೀರು ಸಿಕ್ತು ನಡೆಯುವ.
ಯವ್ವ, ಹೌದು.
ಬಾದಾಮಿ ಇಟ್ಟಿದ್ದೆ, ಬಂದು ತಗೊಂಡು.
ಫ್ರೆಂಡ್ಸ್, ಮನೆಯಿಂದ ಬಾಕ್ಸ್ ತಂದಿದ್ವಿ. ಚಪಾತಿ, ಹೆಸರು ಕಾಳು, ಹಾಗೆ ಇದೇನು ಬುಡಿಮೆಕಾಯಿ, ಪುಳಿಯೋಗರೆ, ಹಾಗೆ ಚಿತ್ರಾನ್ನ. ಇದು ಸ್ವಲ್ಪ ಪ್ರಸಾದ ಇಸ್ಕೊಂಡ್ವಿ. ರೊಟ್ಟಿ, ಚಪಾತಿ, ಉಪ್ಪಿನಕಾಯಿ, ವೈಟ್ ರೈಸ್, ಮೊಸರು.
ಇದು ಪವಿತ್ರ ರೊಟ್ಟಿ ಇದಾವೆ ನೋಡಿದ್ರು.
ಅಲ್ಲಿ ದೇವಸ್ಥಾನದಾಗ ಒಂದ್ ಸ್ವಲ್ಪ ಪ್ರಸಾದ ಇಸ್ಕೊಂಡ್ವಿ. ಈಗೆಲ್ಲರೂ ಊಟ ಮಾಡ್ತಾ ಇದೀವಿ. ಅಡಿಗೆ ನೋಡಿ ಹೀಗಿದೆ. ಚಪಾತಿ. ಚೆನ್ನಾಗೈತಾ ಸವಿತಾ? ಪವಿತ್ರ, ಚೆನ್ನಾಗಾಗೈತ್ರ? ಪ್ರಸಾದ ಬೇರೆ ಫಸ್ಟ್ ಖಾಲಿ ಮಾಡಬೇಕು, ಆಮೇಲೆ ನಮಗ್ ಖಾಲಿ ಮಾಡೋದು.
ಯಾವುದು ಚೆನ್ನಾಗೈತೆ ಬುಡಿಮೆಕಾಯಿ. ಅದು ಒಂದ್ಸಲ ನೀವು ಕೊಟ್ಟಿದ್ರಲ್ಲ ತೊಗರಿ ಬೇಳೆ ಹಾಕಿ, ನಾನು ಅದ್ರಂಗೆ ಮಾಡಿದೆ. ಫಸ್ಟ್ ಟೈಮ್ ತೊಗರಿ ಬೇಳೆ ಹಾಕಿದ್ದು.
ಕುದಿಸ್ಬಾರ್ದು, ನೆನೆಸಿರಲ್ಲ?
ಇಲ್ಲ, ಕುದಿಸಿದ್ದೀನಿ.
ನೆನೆಸ್ಬೇಕು.
ಫ್ರೆಂಡ್ಸ್, ಈಗ ಊಟ ಮಾಡ್ತಾ ಇದ್ದೀವಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಮ್ಮ ಅಡುಗೆ ಬಂದು ಇಷ್ಟಿದೆ. ಬಟ್ ಉಣ್ಣೋರು ನಾವು ನಾಲ್ಕೇ ಜನ. ನಮ್ಮ ತಮ್ಮ ಬಂದಿದ್ದ, ಪ್ರಸಾದ ತಿನ್ಕೊಂಡಲ್ಲಿ ದೇವಸ್ಥಾನದಲ್ಲಿ. ಈಗ ನಾವು ಊಟ ಮಾಡಿ ಹೊರಡ್ಬೇಕಿನ್ನು. ನೋಡೋಣ, ನೆಕ್ಸ್ಟು ಆನ್ the way ಯಾವ್ದ್ಯಾವುದು ದೇವಸ್ಥಾನ ಬರುತ್ತೆ ಅದಕ್ಕೆ ಹೋಗ್ತೀವಿ ಟೈಮ್ ಇದ್ದರೆ. ಇಲ್ಲಾಂದರೆ ಸೀದಾ ಡೈರೆಕ್ಟ್ ಬೆಂಗಳೂರು. ಊಟ ಆದಮೇಲೆ ಮತ್ತೆ ಸಿಗ್ತೀನಿ, ಬಾಯ್.
ಫ್ರೆಂಡ್ಸ್, ಇಲ್ಲಿ ಒಂದು ಚಿಕ್ಕದು ಆಂಜನೇಯನ ದೇವಸ್ಥಾನ ಇದೆ, ಹಂಗಾಗಿ ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಅಡುಗೆ ಕೂಡ ತುಂಬಾ ಚೆನ್ನಾಗಾಗಿತ್ತು. ಜಾಸ್ತಿ ಏನು ಮಾಡ್ಕೊಂಬಂದಿಲ್ಲ, ಬರೀ ಚಿತ್ರಾನ್ನ, ಚಪಾತಿ, ಎರಡು ನಮೂನಿ ಪಲ್ಯ, ಹಾಗೆ ಪುಳಿಯೋಗರೆ ತಂದಿದ್ರು ನನ್ನ ಫ್ರೆಂಡು. ಇಷ್ಟೇ ತೊಗೊಂಬಂದಿರೋದು. ನನ್ನ ತಮ್ಮ ಬೇರೆ ಅಲ್ಲಿ ಪ್ರಸಾದ ದೇವಸ್ಥಾನದಲ್ಲಿ ಇತ್ತು ಅಂತ ತಿನ್ಕೊಂಬಿಟ್ಟ. ಫ್ರೆಂಡ್ಸ್, ಟ್ರಾಫಿಕ್ ನೋಡಿ ಎಷ್ಟೊಂದಿದೆ. ಈ ಟ್ರಾಫಿಕ್ಕಲ್ಲಿ ನಾವು ಮನೆಗೆ ಹೋಗಿ ಯಾವಾಗ ರೀಚ್ ಆಗ್ತೀವೋ ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್, ಗುಡ್ ನೈಟ್.
ಏನಪ್ಪ ಯಪ್ಪ.